ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 125. ಧೃತಿ, ಏನಾಯಿತು ಕೇಳ್ದ ದುಷ್ಯಂತ್. ಏನಿಲ್ಲ ರೀ ಅಂತ ಮತ್ತೆ ಊಟ ಮಾಡೋಕೆ ನಿರತಳಾದ್ಲು ಧೃತಿ. ಆದರೆ ಅವಳಿಗೆ ಊಟ ತುಂಬಾ ಕಹಿಯಾಗಿ ಸುಸ್ತಿನ ನೆಪ ಹೇಳಿ ಊಟವನ್ನು ಮಾಡದೆ ಕೈ ತೊಳೆದ್ಬಿಟ್ಲು. ಮುಂದೆ ಸೌರಭ್ ಕಳಿಸಿದ ಅಡ್ರೆಸ್ಗೆ ಜ್ಯೋತಿ ಅವರು ಬಂದರು. ಅಲ್ಲಿ ಎಲ್ಲಿಯೂ ಸೌರಭ್ ಕಾಣದೇ ಇದ್ದಾಗ ಅವನಿಗೆ ಕಾಲ್ ಮಾಡಿದ್ರು. ಹೊರಗೆ ಬಂದು ತನ್ನಮ್ಮನ ನೋಡಿ ಅಪ್ಪಿದವನು ಕಣ್ಣೀರಾಕ್ದ. ಸೌರು, ಇಲ್ಲಿ ನೋಡು, ಯಾಕೋ ಅಳ್ತಾ ಇರೋದು ಅಂತ ಅವನ ಕೆನ್ನೆ ಮೇಲಿದ್ದ ಕಣ್ಣೀರನ್ನು ಒರೆಸಿದ್ರು ಜ್ಯೋತಿಯವರು. ಅಮ್ಮ, ಅದು ಅಲ್ಲಿ ಕಾವ್ಯ ಅಂತ ಹೇಳ್ದ. ಸರಿ ಬಾ ಅಂತ ಹೇಳಿದ್ದಕ್ಕೆ ಕರ್ಕೊಂಡು ಹೋದ ಸೌರಭ್. ಕಾವ್ಯ ಸೂರನ್ನೇ ದಿಟ್ಟಿಸಿ ನೋಡ್ತಾ ಇಹದ ಪರಿವೇ ಇಲ್ಲದೆ ಇರೋ ಹಾಗೆ ಮಲಗಿದ್ಲು. ಅವಳನ್ನು ನೋಡಿದ ಜ್ಯೋತಿ ಅವರಿಗೆ ಕರುಳು ಚುರುಕಂತು. ಛೆ, ನಮ್ಮ ಮಗ ಇಂಥ ಮುತ್ತಿನಂಥ ಹುಡುಗಿನ ಬೇಡ ಅಂತ ಹೇಳಿದ್ನ ಅಂತ ಮನಸ್ಸಲ್ಲೇ ಅಂದ್ಕೊಂಡ್ರು. ಸೌರಭ್, ಇವಳ ತಾಯಿಯನ್ನು ತೋರಿಸು ಅಂತ ಕೇಳಿದಾಗ ಹ್ಞೂ ಅಂತ ತಲೆ ಆಡಿಸ್ದೋನು ಕಾವ್ಯಾಳ ತಾಯಿಯ ಹತ್ರ ಕರ್ಕೊಂಡು ಹೋದ. ನಿಧಾನವಾಗಿ ಕಣ್ಬಿಡೋದು ಮುಚ್ಚೋದು ಮಾಡ್ತಾಯಿದ್ರು ಕಾವ್ಯ ಅವರ ತಾಯಿ. ಅವರ ಹತ್ರಕ್ಕೆ ಹೋದ ಜ್ಯೋತಿಯವರು ಕಾವ್ಯಾಳ ತಾಯಿಯನ್ನು ನೋಡಿ, ನಮಸ್ಕಾರ ಅಮ್ಮ, ನನ್ನ ಹೆಸರು ಜ್ಯೋತಿ ಅಂತ, ನಾನು ಸೌರಭ್ನ ಅಮ್ಮ ಅಂತ ಪರಿಚಯ ಮಾಡಿಕೊಂಡ್ರು. ಅವರನ್ನು ನೋಡಿದ್ದೇ ಮಾತಾಡೋಕೆ ಆಗದೆ ಕಣ್ಣೀರೇ ಅವರ ಬೇಡಿಕೆಯಾಗಿತ್ತು. ನನ್ನ ಮಗಳ ಮುಂದಿನ ಭವಿಷ್ಯ ಹೇಗೆ ಅಂತ ಅದನ್ನು ಅರಿತ್ಕೊಂಡ್ರು ಜ್ಯೋತಿ. ಅಮ್ಮ, ಎಲ್ಲನೂ ನಾನು ನೋಡ್ಕೋತೀನಿ, ನನಗೆ ಕಾವ್ಯ ಕೂಡ ಮಗಳಿದ್ದ ಹಾಗೆ. ಸೌರಭ್ ಜೊತೆಗೆ ನಿಮ್ಮೆದುರುಗಡೆನೆ ಅವರಿಬ್ಬರಿಗೂ ಮದುವೆ ಮಾಡಿಸೋ ಜವಾಬ್ದಾರಿ ನಂದು ಅಂತ ಅವರ ಕೈಯನ್ನು ಹಿಡಿದ್ರು ಜ್ಯೋತಿ. ಅಷ್ಟಕ್ಕೆ ಆ ಜೀವ ಖುಷಿಪಟ್ಟು. ಈಗ ಉಸಿರಗತಿ ಮತ್ತಷ್ಟು ಏರುಪೇರಾಯಿತು. ಇನ್ನು ತಡ ಮಾಡೋದು ಬೇಡ ಅಂತ ಅಂದ್ಕೊಂಡ ಜ್ಯೋತಿಯವರು ಕಾವ್ಯ ಇದ್ದತ್ರ ಹೋಗಿ ಅವಳನ್ನು ಎಬ್ಬಿಸೋಕೆ ಪ್ರಯತ್ನಪಟ್ಟರು. ಅವಳಿಗೆ ಈಗಲೂ ಇಹದ ಪರಿವಿಲ್ಲ. ನೋಡೋ ಅಷ್ಟು ನೋಡಿದ ಜ್ಯೋತಿಯವರು ಕಾವ್ಯಾಳ ಕೆನ್ನೆಗೆ ಜೋರಾಗಿ ಒಂದೇಟು ಕೊಟ್ಟರು. ಜ್ಯೋತಿಯವರ ಮುಖವನ್ನು ನೋಡಿದ್ದೆ ಆಂಟಿ, ಅಮ್ಮ ಅಮ್ಮ ಅಂತ ಅಳುತ್ತಾ ಜ್ಯೋತಿಯವರನ್ನು ತಪ್ಕೊಂಡ್ಲು ಕಾವ್ಯ. ನೋಡು ಮಗು, ಈಗ ಅಳ್ತಾ ಕೂರೋ ಸಮಯ ಅಲ್ಲ, ನಿನ್ನಮ್ಮ ಕೊನೆ ಉಸಿರೆಳಿತಾ ಇದ್ದಾರೆ ಅಂತ ಅವಳನ್ನು ಕರ್ಕೊಂಡು ಹೋದರು. ಅಲ್ಲಿದ್ದವರಿಗೆ ಸಹಾಯ ಮಾಡಿ ಅಂತ ಏನೋ ಹೇಳಿ ಕಳಿಸಿದ್ರು ಜ್ಯೋತಿಯವರು. ತುಂಬ ವರ್ಷಗಳಿಂದ ಅದೇ NGOದಲ್ಲಿ ಕೆಲಸ ಮಾಡ್ತಾ ಜೊತೆಗೆ ಸೇವೆ ಕೂಡ ಮಾಡ್ತಾ ಇದ್ದ ಕಾವ್ಯ ಅಂದರೆ ಏನೋ ಒಂದು ರೀತಿ ಅಭಿಮಾನ ಅಲ್ಲಿ ಇರೋರಿಗೆಲ್ಲ. ಕಾವ್ಯ, ಬಾಯಿಲ್ಲಿ ಅಂತ ಕರೆದ್ರು ಜ್ಯೋತಿ. ಸೌರಭ್ನನ್ನು ಕೂಡ ಪಕ್ಕದಲ್ಲೇ ನಿಲ್ಲಿಸ್ಕೊಂಡ್ರು. ಇಬ್ಬರನ್ನು ಅಕ್ಕಪಕ್ಕ ನಿಲ್ಲಿಸಿದವರು, ಸೌರಭ್, ನನ್ನ ಮಾತನ್ನು ನಡೆಸ್ಕೊಡೋದು ಬೇಡ, ಈಗ ಈ ತಾಯಿಯ ಕೊನೆ ಆಸೆಯಾದರೂ ನೆರವೇರಿಸು ಅಂತ ಕಾವ್ಯಾಳ ತಾಯಿ ಕಡೆ ಕೈ ತೋರಿಸಿದ್ರು.
ಅಮ್ಮ ಪ್ಲೀಸ್ ಹಾಗೆಲ್ಲ ಹೇಳಬೇಡ, ನನಗೆ ನಿನ್ನ ಆಸೆನೂ ಮುಖ್ಯ, ಹೇಳಮ್ಮ ಏನು ಮಾಡಬೇಕು ಅಂತ ಕೇಳ್ದ ಸೌರಭ್. ತಗೋ ಇದನ್ನು, ನಿಮ್ಮಿಬ್ಬರ ತಾಯಂದ್ರ ಮೇಲೆ ನಿಮ್ಮಿಬ್ಬರಿಗೂ ಗೌರವ ಇದ್ದರೆ ಇದನ್ನು ಅವಳ ಕುತ್ತಿಗೆಗೆ ಕಟ್ಟು ಅಂತ ಅವರ ಪರ್ಸ್ನಲ್ಲಿ ಬೆಚ್ಚಗೆ ಕುಳಿತಿದ್ದ ತಾಳಿಯನ್ನು ಸೌರಭ್ ಮುಂದೆ ಹಿಡಿದ್ರು ಜ್ಯೋತಿ. ಕಾವ್ಯ ಮಾತ್ರ ಗರಹ ಬಡಿದವಳಂತೆ ನಿಂತಿದ್ಲು. ಸೌರಭ್ಗೆ ಮಾತ್ರ ಸ್ವಲ್ಪ ಭಯ ಆಯಿತು. ಆದರೂ ಕಾವ್ಯಳ ತಾಯಿಗೆ ಮಾತು ಕೊಟ್ಟಿದ್ದರಿಂದ ತನ್ನ ತಾಯಿಯ ಕೈಯಿಂದ ಮಂಗಳಸೂತ್ರವನ್ನು ತಗೊಂಡ ಸೌರಭ್. ರೀ, ಇವತ್ತು ತುಂಬ ಸುಸ್ತಾಯಿತು ಅಲ್ವಾ? ಆದರೂ ಯಾಕೋ ಮನಸ್ಸಲ್ಲಿ ಒಂಥರ ಸಂಕಟ ಆಗ್ತಾ ಇದೆ ರೀ. ನಮ್ಮ ಹತ್ತಿರದವ್ರಿಗೆ ಯಾರಿಗಾದರೂ ಏನಾದರೂ ಕೆಟ್ಟದ್ದಾಗತ್ತೆ ಅನ್ನೋ ಸೂಚನೆ ಸಿಗ್ತಾ ಇದೆ ರೀ ಅಂತ ತನ್ನ ಮನಸ್ಸಿನಲ್ಲಿ ಆಗ್ತಾ ಇದ್ದ ತೊಳಲಾಟವನ್ನು ಹೇಳ್ಕೊಂಡ್ಲು ಧೃತಿ. ಇವತ್ತು ಕಾವ್ಯ ನಿನ್ನ ರಿಸೆಪ್ಷನ್ಗೆ ಬಂದಿಲ್ಲ ಅಲ್ವಾ? ಅದು ಅಲ್ಲದೆ ಅವರಮ್ಮ ಕೂಡ ಅಂತ ಹೇಳಿ ಸುಮ್ಮನಾದ ದುಷ್ಯಂತ್. ಹೌದು ರೀ, ಅವಳು ಬೆಳಗ್ಗೆ ಕೂಡ ಸರಿಯಾಗಿ ನನ್ನ ಜೊತೆ ಮಾತಾಡಲಿಲ್ಲ. ಅದು ಅಲ್ಲದೆ ಕೇರಳದಲ್ಲಿ ಇದ್ದೀನಿ ಅಂತ ಹೇಳಿದ್ಲು. ಬಟ್ ನನಗೆ ಯಾಕೋ ತುಂಬಾ ಡೌಟ್ ಬರ್ತಾ ಇದೆ. ಪ್ಲೀಸ್ ರೀ, ನಾಳೆ ಬೆಳಗ್ಗೆ ಅವಳು ಇದ್ದ NGOಗೆ ಹೋಗಿ ಅವಳು ಅವರ ತಾಯಿಯನ್ನು ಯಾವ ಜಾಗಕ್ಕೆ ಕರ್ಕೊಂಡು ಹೋಗಿದ್ದಾಳೆ ಅಂತ ತಿಳ್ಕೊಂಡು ನನ್ನನ್ನು ಅಲ್ಲಿ ಕರ್ಕೊಂಡು ಹೋಗ್ರಿ ಪ್ಲೀಸ್ ರೀ ಅಂತ ಕೇಳ್ಕೊಂಡ್ಲು ಧೃತಿ. ತನ್ನವಳ ಕೋರಿಕೆಗೆ ಯಾವತ್ತಾದರೂ ಇಲ್ಲ ಅಂತ ಹೇಳಿದ್ದಾನ ದುಷ್ಯಂತ್. ಸರಿ ಮೇಡಮ್, ಕರ್ಕೊಂಡು ಹೋಗ್ತೀನಿ. ಈಗ ನೀನು ಮೊದಲು ಫ್ರೆಶಪ್ ಆಗಿ ಬಾ. ಅದಕ್ಕೂ ಮೊದಲು ನೀನು ಇಲ್ಲಿ ಕೂರ್ಬಾ, ಈ ಜ್ಯುವೆಲ್ಲರ್ಸ್ನೆಲ್ಲ ತೆಗೆಯೋದಕ್ಕೆ ಸಹಾಯ ಮಾಡ್ತೀನಿ ಅಂತ ಹೇಳ್ದ ದುಷ್ಯಂತ್. ಇಬ್ಬರು ಫ್ರೆಶಪ್ ಆಗಿ ಬಂದರು. ರೀ, ಒಂದು ಸಣ್ಣ ವಾಕ್ ಹೋಗಿ ಬರೋಣವಾ ಕೇಳಿದ್ಲು ಧೃತಿ. ಬೇಡ ಧೃತಿ, ಕೆಳಗಡೆ ಇನ್ನು ಬಂದಿರೋ ನೆಂಟರುಗಳೆಲ್ಲ ಮನೆಯಲ್ಲೇ ಇದ್ದಾರೆ. ಈಗ ನಾವು ಕೆಳಗಡೆ ಹೋದರೆ ನಮಗೆ ಅವರೆಲ್ಲ ರೇಗಿಸ್ತಾರೆ. ಬೇಕಾದರೆ ಬಾಲ್ಕನಿಯಲ್ಲೇ ಸ್ವಲ್ಪ ಹೊತ್ತು ಇರೋಣ ಬಾ ಅಂತ ಅವಳ ಕೈ ಹಿಡಿದು ಕರ್ಕೊಂಡು ಹೋದ ದುಷ್ಯಂತ್. ಬಾಲ್ಕನಿಯಲ್ಲಿ ಇದ್ದ ತೂಗುಯಾಲೆಯಲ್ಲಿ ಕೂತೋಳು ಅವನ ಎದೆ ಮೇಲೆ ತಲೆ ಇಟ್ಟು, ರೀ, ನಾನು ಎಷ್ಟು ಅದೃಷ್ಟ ಮಾಡಿದ್ದೀನಿ ಅಲ್ವಾ ನಿಮ್ಮನ್ನು ಮದುವೆ ಆಗೋದಕ್ಕೆ ಅಂತ ಹೇಳಿದ್ಲು ಧೃತಿ. ಅವಳ ತಲೆಯನ್ನು ಸವರ್ತಾ, ಇಲ್ಲಮ್ಮ, ನಿನ್ನನ್ನು ಪಡೆಯೋದಿಕ್ಕೆ ನಾನು ಅದೃಷ್ಟ ಮಾಡಿದ್ದೆ ಕಣೋ. ನಿನ್ನ ತಾಳ್ಮೆಯನ್ನು ನಾನು ಅಳವಡಿಸಿಕೊಳ್ಬೇಕು ಕಣೆ ಬಂಗಾರಿ ಅಂತ ಹೇಳ್ದ ದುಷ್ಯಂತ್. ನಿನಗೆ ಹೆಂಡತಿ ಸ್ಥಾನ ಕೊಡೋದಿಲ್ಲ, ನನಗೆ ಚಾರ್ವಿ ಜೊತೆ ಮದುವೆ ಆಗಬೇಕು ಅಂದಾಗಲೂ ಏನೊಂದು ಎದುರಾಡದೆ ನನ್ನ ಅಪ್ಪ ಅಮ್ಮನನ್ನು ಒಪ್ಪಿಸಿ ಮದುವೆಗೆ ತಯಾರಿ ಮಾಡಿದವಳು ನೀನು. ನಾನೇ ನೀನು ನನಗೆ ಬೇಡ ಅಂತ ಅಂದಾಗಲೂ ಕೂಡ ನನ್ನನ್ನು ದ್ವೇಷ ಮಾಡದೆ ನನ್ನ ಆಯಸ್ಸಿಗೋಸ್ಕರ ಉಪವಾಸ ವ್ರತ ಮಾಡಿ ನನ್ನ ಆಯಸ್ಸನ್ನು ಆ ದೇವರ ಹತ್ರ ಬೇಡ್ತಾ ಇದ್ದೆ. ನಿಜ ಧೃತಿ, ನಾನು ನಿಜಕ್ಕೂ ಅದೃಷ್ಟ ಮಾಡಿದ್ದೆ ಕಣೆ ನಿನ್ನಂತಹ ಮುತ್ತಿನಂಥ ಹೆಂಡತಿಯನ್ನ ಪಡೆಯೋದಕ್ಕೆ ಅಂತ ಭಾವುಕನಾದ ದುಷ್ಯಂತ್. ಇನ್ನು ನಮ್ಮಿಬ್ಬರ ನಡುವೆ ದ್ವೇಷವಲ್ಲ, ಕೇವಲ ಪ್ರೀತಿ ಮಾತ್ರ ಇರತ್ತೆ ಕಣೋ ಮುದ್ದಮ್ಮ ಅಂತ ಹೇಳ್ದೋನು ಅವಳ ನೆತ್ತಿಗೆ ಮುತ್ತಿಟ್ಟ.
ದುಷ್ಯಂತ್ನ ಧ್ವನಿಯಲ್ಲಿದ್ದ ನೋವನ್ನು ಗಮನಿಸಿದ ಧೃತಿ, ರೀ ಯಾಕ್ರಿ ಅಳೋದು? ಆ ಶಿವಪ್ಪನಿಗೂ ನಾವಿಬ್ಬರು ಮತ್ತೊಮ್ಮೆ ಒಂದಾಗಬೇಕು ಅಂತ ಆಸೆ ಇತ್ತೇನೋ. ಎಷ್ಟೇ ಕಷ್ಟ ಬಂದರೂ ದೂರ ಆದರೂ ಮತ್ತೆ ನೀವಿಬ್ಬರು ಒಂದಾಗಿರಿ ಅಂತ ಮಾಡಿದಾನೆ ಅನ್ಸುತ್ತೆ. ರೀ, ನಮಗೆ ಇಷ್ಟೇ ಸಾಕು, ಈ ದಿನ ಈ ಕ್ಷಣವನ್ನು ಅನುಭವಿಸೋಣ ಅಂತ ಅವಳು ಕೂಡ ಕಣ್ಣೀರಾದ್ಲು. ಸಣ್ಣ ಸಂಚಿಕೆ ನಿಮಗೋಸ್ಕರ. ಮುಂದಿನ ಸಂಚಿಕೆಯಲ್ಲಿ ಸೌರಭ್ ಮತ್ತು ಕಾವ್ಯ ಮದುವೆ. ಎಲ್ಲರೂ ತಪ್ಪದೆ ಬನ್ನಿ ಆಯಿತಾ? ಕಥೆ ಮುಂದುವರಿಯುತ್ತೆ ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು. ಸ್ನೇಹಿತರೆ, ಕತೆ ಹೇಗೆ ಬರ್ತಾ ಇದೆ ಅಂತ ಮರೀದೆ ಕಮೆಂಟ್ ಮಾಡಿ ತಿಳಿಸಿ.